ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಬೇಡ, ಡಾಕ್ಟರ್ ಹೂಗಾರ್. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಸಂವಿಧಾನ ಶಿಲ್ಪಿ, ಮಹಾನ್ ಚಿಂತಕರಾದ ಡಾಕ್ಟರ್ BR Ambedkar ಅವರು ಸದಾ ಸ್ಮರಿಸುವಂತಹ ಕಾರ್ಯವನ್ನು ಮಾಡಿ ಹೋಗಿದ್ದಾರೆ. ಅವರು ಇಂದು ನಮ್ಮ ಮಧ್ಯದಲ್ಲಿ ಇಲ್ಲದಿದ್ದರೂ ಅವರ ಬದುಕಿನ ಆದರ್ಶಗಳು ನಮ್ಮೊಂದಿಗಿವೆ. ಅವುಗಳು ಪ್ರಾಮಾಣಿಕ ಅನುಸರಣೆಯ ಅಗತ್ಯ ಇದೆ ಎಂದು ತಹಸೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್ ಹೇಳಿದರು. ಶನಿವಾರ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ತಾಲೂಕಾಡಳಿತದ ವತಿಯಿಂದ ಡಾಕ್ಟರ್ BR Ambedkar ಅವರ 69ನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಹಮ್ಮಿಕೊಂಡ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನ ಎಲ್ಲ ದೇಶವಾಸಿಗಳಿಗೂ ಅನ್ವಯವಾಗುವಂತೆಯೇ ಅವರು ಕೂಡ ಎಲ್ಲ ಜಾತಿ ವರ್ಗದ ಜನರಿಗೂ ಅನ್ವಯವಾಗುತ್ತಾರೆ. ಅವರನ್ನು ಒಂದು ಜಾತಿಗೆ ಸೀಮಿತಗೊಳಿಸುವ ಕಾರ್ಯವಾಗಬಾರದು ಎಂದರು. ದಲಿತ ಮುಖಂಡರಾದ ಬಸವರಾಜ್ ಕಟ್ಟಿಮನಿ, ಜೈ ಭೀಮ ಮುತ್ತಗಿ ಹಾಗೂ ದೇವೇಂದ್ರ ಹಾದಿಮನಿ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬರು ದೇಶಕ್ಕೆ ಕೊಟ್ಟು ಹೋದಂತಹ ವಿಶ್ವಶ್ರೇಷ್ಠ ಸಂವಿಧಾನವನ್ನು ಸಂಪೂರ್ಣವಾಗಿ ಜಾರಿಗೊಳಿಸುವ ಅಗತ್ಯವಿದ್ದು, ಸಂವಿಧಾನದ ಆಶಯಗಳ ಈಡೇರಿಕೆಯಿಂದ ಮಾತ್ರ ದೇಶದ ಪ್ರಗತಿ ಮತ್ತು ಉನ್ನತಿ ಸಾಧ್ಯವಿದೆ. ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದ್ದಾರೆ. ಅವರ ಅನುಯಾಯಿಗಳಾದ ನಾವು ಕೂಡ ಅವರ ಮಾರ್ಗದಲ್ಲಿಯೇ ನಡೆಯುವ ಅಗತ್ಯವಿದೆ ಎಂದರು. ಕಾರ್ಯಕ್ರಮದ ಆರಂಭದಲ್ಲಿ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ತಾಲೂಕು ಆಡಳಿತದ ವತಿಯಿಂದ ಹುಮಾಲೆಯನ್ನು ಅರ್ಪಿಸಿ, ನಂತರ ಅವರ ಭಾವಚಿತ್ರವನ್ನಿಟ್ಟು ಬೌದ್ಧ ಧರ್ಮದ ವಿಧಿವಿಧಾನದಂತೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ SB Kattimani, ಮುಖಂಡರಾದ ಮುತ್ತಪ್ಪ ಚಮಲಾಪುರ, ಹನುಮಂತ ಕೊಡಗಾನೂರು, ಶಂಕರಪ್ಪ ಪಡಸಾಲಿ ಮೈಲೇಶ್ವರ, ಶಂಕರಪ್ಪ ಪಡಸಾಲಿ, SL Kodaganur, Sanjeevappa Baradenal, Guruprasad Gotakhandaki, Kashinatha Karaganur, Jummanna Nalatwad, Abubakar Lahori, Latif Bilagi, ಶಿರಸ್ತೇದಾರ್ JR Jainapura, ತಾಪಂನ ಮಹಂತಗೌಡ ದೋರೆಗೋಳ್, ಪುರಸಭೆ ಕಚೇರಿ ವ್ಯವಸ್ಥಾಪಕ SS Injiganeri, ಕ್ಷೇತ್ರ ಸಮನ್ವಯಾಧಿಕಾರಿ RB Dhammuramath, ಕೃಷಿ ಅಧಿಕಾರಿ ಮಹೇಶ್ ಜೋಶಿ, ಹೆಸ್ಕಾಂ AE Shivanagouda Patil, CRC Raju Vijapura, ಸಮಾಜ ಕಲ್ಯಾಣ ಇಲಾಖೆಯ SN Mallade, NV Kori, SM Kalaburgi, Mahantesh Talikoti, Renuka Patil ಮತ್ತಿತರರು ಇದ್ದರು. ವರದಿ ರಮೇಶ್ ದಲ್ಲಾಳಿ, ತಾಳಿಕೋಟೆ.